Hi friends, ಎಂಚ ಮತ್ತೆಲ್ಲ ನಿಗು ತೊಂದರೆ Bhagirathi Kannada ಫ್ರೆಂಡ್ಸ್. ಬುಲ್ ಪುಲ್ಪ ಹೋಗಿ ವಿಡಿಯೋ ಪಂಡ ವ್ಲಾಗ್ ಮನ್ಪುಗ ಅಂದ್ ಪಿದಾಡಿಯೆ. ಮಸ್ತ್ ಜನ ಪನೊಂದುಲ್ಲಾರ ಡೈಲಿ ವ್ಲಾಗ್ ಮನ್ಪುಲೆ, ಏತೋ ಸತಿ ಕಮೆಂಟ್ ಮಾಡ್ತಿತ್ತಾರೆ. ಆಂಡ ಎಂಕ್ ಟೈಮ್ ತಿಕ್ಕುಜಿ. ಪಂಡ ರಡ್ಡ್ ಕೈ ಇತ್ತುಂಡಲ ನಾಲ್ ಕೈ ಇತ್ತಿತ್ತೆ, ನಾಲ್ ಕೈ ಇತ್ತು ಲೆಕ್ಕ ಬೇಲೆ ಮಂತು ಪೋಪುನಾಲ್ ಯಾನ್ ಇತ್ತೆ. ಅಂಚ ಮಸ್ತ್ ಬಂಗ ಆಪುಂಡು. ಅಂಚ ಅಂಚ ತೂವೊಡು, ನೆಕ್ಸ್ಟ್ ಟ್ರೈಪಾಡ್ ಮಿನಿ ದೆಪ್ಪೊಡು ಉಲ್ಲೆ. ಅಂಚ ತುಕ ಟ್ರೈಪಾಡ್ ಮಿನಿ ದೆತ್ತುನಾಂಡ ಅಲ್ಪ ದೀದ್ ವ್ಲಾಗ್ ಮನ್ಪೆರೆ. ಎನ್ನ ದುಂಬುದ ಟ್ರೈಪಾಡ್ ಕಟ್ ಆದ್ ಪೋಂಡು, ಅವು ಒಂತೆ ಕಮ್ಮಿದಾದಿಪ್ಪೊಡು. ಅಂಚ ದೆಪ್ಪೊಡು. ಅಂಚನೆ ಮುಲ್ಪ ಇಡೀ ಗೋಧಿನ ಕಡೆದು ಎನ್ನ ಹಸ್ಬೆಂಡ್ ಇಡೀ ಗೋಧಿ ಪತ್ತೊಂದು ಬತ್ತಿತ್ತೆ. ಇತ್ನೇಟ ಪೊಡಿಯೇ ಪತ್ತೊಂದು ಬರೊಂದಿತ್ತನೆ ಜಾಸ್ತಿ. ಅಂಚ ಐತ ದೋಸೆ ಮಂತೊಂದುಲ್ಲೆ ಇಡೀ ಗೋಧಿನ ಕಡೆದು. ಮಸ್ತ್ ಎಡ್ಡೆ ಆಪುಂಡು ಇಂಚ ಮಂತುಂಡ, ಎಂಕ್ ಮಸ್ತ್ ಇಷ್ಟ. ಅಂಚ ಇಂದೆಡ ಪನೊಂತೆ ಇಡೀ ಗೋಧಿ ತಿಕ್ಕಂಡ ಬುಡೊಡ್ಚಿ ಪತೊಂದು ಬಲೆ ಅಂದ್. ಈ ಸತಿ ಗೋಧಿ ಮಸ್ತ್ ಎಡ್ಡೆ ತಿಕ್ಕುಂಡು. ಅವು ಕೆಲವೊರೊರ ಐಟ್ ಕಲ್ಲು ಅವು ಪೂರ ಜಾಸ್ತಿ ಇಪ್ಪುಂಡು. ಈ ಸತಿ ಕ್ಲೀನ್ ಉಂಡು ಗೋಧಿ ಪೂರ. ಅಂಚ ಅವೇನು ಬೊಲ್ಪು ಲಕ್ಕುದು ಅಂತೆ ಫ್ರಿಜ್ಜಿಡ್. ಅಂಚ ಅವೇನೆ ಮಂತೆ. ಬೊಕ ಚಾಯ ಪೂರ ಆಂಡ್, ಚಾಯ್ ಚಟ್ನಿ ಕಡೆ. ಬೊಕ ಕಜ್ಪುಲ ಕಜ್ಪುಲ ಅಂಚನೆ ಉಂಡು. ಕೋಡೆ ಮೀನ್ ಕಜ್ಪು ಮಂತಿದಿತ್ತೆ ಬಂಗುಡೆ, ಅಂಚ ಅವೇ ಉಂಡು. ಮಧ್ಯಾಹ್ನಗ್ ಯಾರು ಬೊಕ Attigena magal ಪೂರ ಉಳ್ಳಾಲ್. ಬೊಕ ಎಂಕ್ ಪಿದಟ್ರೆ ಪೊರ್ತಾಪುಂಡು ಅಂಗಡಿಗ್. ಅಂಚ ಅಂಗಡಿಗ್ ಪೋರೆಲ ಟೈಮ್ ಆಪುಂಡು. ಬೊಕ ಬೇಗ ಬೇಗ ಅರ್ಜೆಂಟ್ ಅರ್ಜೆಂಟ್ ಕುಂಟು ಪೂರ ಅರ್ಧದಾಂಡ ಆತನ ಕುಂಟು ಅರ್ಧದ ಪಾಡ್ದನಗ ಜೋರು ಬರ್ಸ ಬತ್ತನೆ. ಅಂಚ ಏರ್ಲ ಲಕ್ಕುದಿಜೆರ್, ಲಕ್ಕೊಡತ್ತೆ ಮಾತೆರ್ಲ. ಅಂಚ ಬರ್ಸ ಬತ್ತು ಬತ್ತದ ಬರ್ಸ ಬುಡ್ಂಡು ಬುಡ್ಂಡು ನೆನೆ ನೆನೆಪುನಗ ಜೋರು ಜೋರು ಬರ್ಸ ಇತ್ತೆ ಕೂಡ ಸ್ಟಾರ್ಟ್ ಆಂಡ ಜೋರು ಬರಿಯರೆ. ಅಂಚ ಎನ್ನ ಸಾರಿಲ ಅಂಚೆನೆ ಏನ ಅರ್ಧದ ಇಜ್ಜಾಂಡ್. ಕೋಡೆ ಮುರಾನಿ ಅದನ್ನ ಅರ್ಧ ಪಾಡ್ದೆ. ಅಂಡ ಓಲ್ಲ ಇಜ್ಜಿ ಜಾಗ ಪಾಡ್ಯರ್ಲ. ಅಂಚ ರಡ್ಡ್ ಮೂಜಿ ದಿನ ಆಂಡ್ ಅವು ಅಡೇಗೆ ಎಂದು ಆಡೆ ಇಜ್ಜಿಂಡ ನೀರು ಕಾಚೆ ಪತ್ತು ಚಂಡಿ ಚಂಡಿತನ ಐಕ್ಕೋಸ್ಕರ ಮೂಲೆ ಪಾಡ್ದೆ ಅಡಿಗೆ ರೂಮ್ ಒಂತೆ ಬೆಚ್ಚಾಗ್ದು ಅಂಚ. ಅಂಚ ಜೋಕುಲು ಪೂರ ಲಕ್ಕದ ಆವಡತ್ರೆ. ಜೋಕುಲು ಲಕ್ಕಿನೆರ್ದ್ ಬೊಕ್ಕ ಚಾಯ ಕೊರ್ದು ಅಕ್ಲೆಗ್ ಬೊಕ್ಕ ಯಾನ್ಲ ಪಿದಡ್ನು ಪಿದಡ್ದು ಬೊಕ್ಕ ಪೋಪುನೆ. ಅಂಚ ತುಕ ಅಂಗಡಿ ಪೋಯಕ್ಕ ವೀಡಿಯೋ ಮನ್ಪರೆ ಆಪುನ ತೂಪೆ. ಅಂಗಡಿ ಪೋಯಕ್ಕ ಎಂಕ್ ವೀಡಿಯೋ ಮನ್ಪರೆ ಮರಪುಂಡು. ಪಂಡ ಅಲ್ಪ ಒಂಜೊಂಜಿ ಕ್ಲೀನ್ ಪಾತೆರ್ದನಗ ಎಂಕ್ ಮರಪುಂಡು. ತುಕ ಇನಿ ಯಾನ್ ಟ್ರೈ ಮನ್ಪೆ. ಯಾನ್ ತುಕ ಇನಿ ಬೊಕ್ಕ ಒಂಜಿ ಚಾಲೆಂಜ್ ದ ಲೆಕ್ಕ ದೆತೊಂದೆ ಡೈಲಿ ವ್ಲಾಗ್ ಮನ್ಪುಗಂದು ತೂವೊಡಾತ್ರೆ. ಬೊಕ್ಕ ಮಾತೆರ್ಲ ಎಂಕ್ಲ ಡ್ಯಾನ್ಸ್ ಪೂರ ತೂತರನ್ನ ನೆನಪು ಯಾನ್.
ಅಂಚ ಯಾನ್ ಫುಲ್ಲು ಡ್ಯಾನ್ಸ್ ಪಾಡ್ದಿಜಿ, ಪಾಡೊಡಾತ್ರೆ ಪಾಡಿ ಬೆಟ್ಟಿಗೆ ನಿಕುಲು ಆ ಚಾನಲ್ ಪೋದು ತೂಲೆ. ಯಾನ್ ಪನ್ಪೆ ಆತನಾಗ ಪಾಡ್ನಾಗ ಐಕ್ ಪೋದು ತೂವೊಲಿ. ಸರಿ ಅಪ್ಪಗ ಯಾನನ ನಿಕಲ್ಡ ಬೊಕ್ಕ ಪಾತೆರ ತಿಕ್ವೆ. ಯಾನ್ ಅಂಗಡಿ ಪೋಯಕ ವೀಡಿಯೋ ಮಂತುಜಿ. ಅಂಗಡಿ ಹೋಗಿತ್ತು ಇತ್ತೆ ಮಧ್ಯಾಹ್ನ ಒಣಸುಗಂದು ಬತ್ತೆ. ಅಂಚ ತಜಂಕ್ ದೆತ್ತಿತ್ತೆ ಬೊಲ್ಪು. ಅಂಚ ತಜಂಕ್ ದೆತ್ತಿದ್ದು ಇತ್ತೆ ಪೆಲತ್ತರಿಲ ತಜಂಕ್ಲ ಬೇಯರಿದಿತ್ತೆ. ಅವು ಒಂಚೂರು ಫ್ರೈ ಮಂತ್ ಪಲ್ಯ ಮಂತದ್ದು ಒಣಸಾದು ನಾಕ ಪಿದಾಡ್ನೇನು. ಅಂಚ ಚೂರು ಬೇಗನೆ ಬತ್ತೆ ಇನಿ ಪತ್ರಡಾರೆಕ್ ಬತ್ತೆ. ಇಜ್ಜಿಂಡ ಏಪಲ ಒಂಜಿ ಗಂಟೆಗೆ ಏನು ಬರ್ಪುನ ಅಲ್ಪರ್ದು. ಇನಿ ಪತ್ರಡಾರೆಕ್ ಬತ್ತೆ. ಅಂಚ Attigena magaluಲ್ಲ ಆಲ್ ಕಟ್ಟು ಮಂತದ್ದು ಇದಿತ್ತಲ್ಲ. ಅಂಚ ಅವೆನ್ ಬೇಯರ ದೀಯೆ ಅದು ಬೊಕ್ಕ ಒಣಸಾದು ಪೋಪುಂಡು. ಒಣಸಾಯಕ ತುಪ್ಪ ಪಾತೆರ ತಿಕ್ಕುವೆ. ಮುಲ್ಪ ತಜಂಕ್ ಪಲ್ಯ ರೆಡಿ ಆದುಂಡು. ದೆತ್ತೊಂದಾಯಕ ನೆನಪು ವೀಡಿಯೋ ಮಲ್ಪರೆ. ಅಂಚೆನೆ ನೆಕ್ಸ್ಟ್ ತುಲೆ ಇಂಚ ಆತನ ಪಲ್ಯ ಎನ್ನ ಮಸ್ತ್ ಫೇವ್ರೆಟ್ ಪಲ್ಯ. ಏನಿತ್ತೆ ಅಂಗಡಿಗೆ ಎತ್ತಿ ಅಂಚ ಬ್ಲೌಸ್ ಪಾರ್ಲರ್ ಉಂಡು, ಸೀದಾ ಬೇಗ ಬತ್ತೇನು. ಅಂಚ ಪಕ್ಕ ಪಕ್ಕ ಕಚ್ಪು ಮಂತುದು ಪಕ್ಕ ಪಕ್ಕ ಒಣಸಾದು ಸೀದಾ ಬತ್ತೆ. ಅಂಚ ಬತ್ತದು ಸೀದಾ ಪೊಲ್ಲರಣೆ ಕುಲ್ಲುಗಂದು. ಅಂಚ ಅಕ್ಕ ಬರೋಡಾತ್ರೆ, ಅಪ್ಪ ಆ ಮಿಷಿನ್ದಾರ್ ಬರೋಡಾತ್ರೆ ಬತ್ತಿಜ್ಜೆರು. ಬಾಲೆಲ ಅಂಗನವಾಡಿ ಉಲ್ಲೆ. Attigena ಮಗಳ ಪಂಡೆ ಬಾಲೆನ ಲೆತ್ತೊಂದು ಪೋಲ ಅಂದ್ ಪಂಡೆ. ಅಂಚ ಬಾಲೆನ ಅಲ್ಲೇ ಪೋವಲ್. ಅಂಚ ಸರಿ ಅಪ್ಪಗ ಬೊಕ್ಕ ಪಾತೆರ ನಾನು. ಫ್ರೆಂಡ್ಸ್, ಅಂಗಡಿ ಹಿಡ್ದು ಬತ್ತದು ಸೇಮೆದಡ್ಡೆ ಕಡೆದು ಸೇಮೆದಡ್ಡೆ ಇಂಚಿನ ಪುಂಡಿ ಮಾಡ್ತದೆ ಇತ್ತೆ ಅವಳು. ಆ ರೀತಿ ಟೀಚ್ ಅತ್ತಿಗೆ ನಮ್ಮ ಮಗಲ ತಾರ ಬೇರೆ ಒಂದುಲ್ಲ ಬೊಕ್ಕ ಪನ್ನೀರ್ ಬೊಕ್ಕ ಒಂಜಿ ತಿಕಡೆ ಕಬಾಬ್ ಒಂದುಂಡು. ಅಲೆ ಅಲೆ ಪೋಪುನಲ್ಲ ಅಂಚ ಅಲೆಗಿನಿ gammath ಸಮ್ಮನ ಸಮ್ಮನ ಒಂದಿನ ಅಮಾಸತ್. ಯಾನ್ ಸಮ್ಮನ ಅನ್ಪೆ ಆಲ ಅಮಾವಾಸ್ಯೆ ಒಂದೊಂದುಲ್ಲಲು. ಅಂಚ ಸರಿಯಪ್ಪ, ಯಾನ್ ಬೊಕ್ಕ ತಿಕ್ಕು. ನಾನು ಐತೆ ಕಜಿಪು ಪೂರ ಆದಾವಳ ಹತ್ರ ಕೋರಿ ಪೂರ ಸಜ್ಜಿ ಮಂತ ದೀತನ ಮುಲ್ಪ ಕಜಿಪು ಆದಾವಳ ಹತ್ರ. ಕೋರಿಗೆ ಇತ್ತೆ ಕಡೆ ಒಂದುಲ್ಲೆ ಕಜಿಪಾತ ಜಾವಡಾತೆ ಪೂರ ರೆಡಿ ಮಂತದನಗ ಈತು ಪೊರ್ತಾಂಡ್. ಸರಿ ಅಪ್ಪಗ ಬೊಕ್ಕ ತಿಕ್ಕುವೆ. ಮುಲ್ಪ ಗ್ರೈಂಡ್ ಮಂತೊಂದುಲ್ಲೆ ಪಂಡ ಕರೆಂಟ್ ಪೋಡ್ದು ಬೇಗ ಆವೊಡು ಪಂಡುದು. ತುಲೆ ಸೇಮೆದಡ್ಡೆ ವಿಕಾಸ ಪತ್ತೊಂದುಲ್ಲೆ, ಅಮ್ಮಿ ಪುಂಡಿ ಪಾಡೊಂದುಲ್ಲ. ಫ್ರೆಂಡ್ಸ್, ಮೀದು ಪುರಾಣ ನನ್ನ ಒಣಸ್ಗ್ ರೆಡಿ, ಕಬಾಬುಲ ರೆಡಿ ಆತುಂಡು. ನನ್ನ ದಾಯಿ ಈ ಪೇಪರ್ ಪಾಡ್ತಾರೆ ಏನೋ ಆ ಪೇಪರ್ ಮುಗೀತು ನಂಚ ಈ ಪೇಪರ್ ಪಾಡ್ದುಂಡು. ಪಕ್ಕ ಅಂಚಿನ ಪಕ್ಕ ಕಮೆಂಟ್ ಅನ್ಪಿರು ತೂದು ದಾಯಿಗ್ ದಾಯಿಗ್ ಅಂಚ ಪಾಡ್ದಾರೆ. ಸೇಮೆದಡ್ಡೆ ರೆಡಿ ಉಂಡು, ಬಟ್ಟಲ ರೆಡಿ ಉಂಡು, ಒಣಸಿಗೆ ಜನಲ ರೆಡಿ ಉಂಡು. ನಾನ ಒಣಸು ಮಲ್ಪುನೆ ಒಣಸು ಮಂತಯಕ್ಕ ಒಂಜ ವಿಡಿಯೋ ಅನ್ಪೆ, ಇದಿಂದ ಇಡೆಗೆ ಎಂಡ್ ಮಲ್ಪೆ. Okay, bye, good night.